Bigg Boss season 11ರ ಆರಂಭಕ್ಕೆ ಇನ್ನು ಕೇವಲ 3 ದಿನಗಳು ಉಳಿದಿದ್ದು, ಈಗ ಕಲರ್ಸ್ ಕನ್ನಡ ವಾಹಿನಿಯು ಬಿಗ್ ಬಾಸ್ನ ಹೊಸ ಪ್ರೋಮೋವೊಂದನ್ನು ಬಿಡುಗಡೆ ಮಾಡಿದ್ದು, ಅದರಲ್ಲಿ 8 ಸ್ಪರ್ಧಿಗಳನ್ನು ತೋರಿಸಲಾಗಿದೆ. ಹೌದು, ಈ ಬಾರಿ ಕಲರ್ಸ್ ಕನ್ನಡ ವಾಹಿನಿಯು ಬಿಗ್ ಬಾಸ್ ಆರಂಭಕ್ಕೂ ಮೊದಲೇ ಸ್ಪರ್ಧಿಗಳು ಯಾರು ಎಂಬುದನ್ನು ರಿವೀಲ್ ಮಾಡಲಿದ್ದು, ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮವು ತುಂಬಾನೇ ವಿಶೇಷವಾಗಿರಲಿದೆ. ಅಷ್ಟೇ ಅಲ್ಲದೆ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಸ್ವರ್ಗ ಹಾಗೂ ನರಕ ಎನ್ನುವ 2 ಬಿಗ್ ಬಾಸ್ ಮನೆ ಸಹ ಇರಲಿದೆ. ಹಾಗೆ 28ರಂದು ನಡೆಯಲಿರುವ ರಾಜಾರಾಣಿ ಸೀಸನ್ 3ರ ಗ್ರ್ಯಾಂಡ್ ಫಿನಾಲೆಯಂದು ಬಿಗ್ ಬಾಸ್ 11ರ ಕೆಲ ಸ್ಪರ್ಧಿಗಳ ಹೆಸರನ್ನು ಸಹ ರಿವೀಲ್ ಮಾಡಲಾಗುವುದು. ಇನ್ನು ನಿನ್ನೆ ಬಿಡುಗಡೆಯಾದ ಹೊಸ ಪ್ರೋಮೋದಲ್ಲಿ 8 ಸ್ಪರ್ಧಿಗಳಿದ್ದು, ಅವರ ಮುಖವನ್ನ ಬ್ಲರ್ ಮಾಡಲಾಗಿರುತ್ತದೆ. ಹೌದು, ಕ್ಲಾರಿಟಿ ಇಲ್ಲದ ಮತ್ತು ಅರ್ಧ ಮುಖವಿರುವ ಸ್ಪರ್ಧಿಗಳ ಮುಖವನ್ನ ಪ್ರೋಮೋದಲ್ಲಿ ತೋರಿಸಲಾಗಿದ್ದು, ಆ 8 ಸ್ಪರ್ಧಿಗಳಲ್ಲಿ 3 ಸ್ಪರ್ಧಿಗಳು ಯಾರು ಎಂದು ಗುರುತಿಸಲಾಗಿದೆ. ಆದ್ದರಿಂದ ಆ ಸ್ಪರ್ಧಿಗಳು ಯಾರು ಎಂದು ನೋಡೋಣ ಬನ್ನಿ. ಮೊದಲನೆಯದಾಗಿ ನಟಿ ಹರಿಪ್ರಿಯಾ. ಹೌದು, ಬಿಗ್ ಬಾಸ್ ಪ್ರೋಮೋದಲ್ಲಿ ಹರಿಪ್ರಿಯಾ ಅವರ ಮುಖ ಸ್ವಲ್ಪ ಕ್ಲಿಯರ್ ಆಗಿ ಕಾಣಿಸುತ್ತಿದ್ದು, ಇವರು ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳುತ್ತಿರುವುದು 100% ಕನ್ಫರ್ಮ್ ಆಗಿರುತ್ತದೆ. ಹೌದು, ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಮಲಯಾಳಂ ಸಿನಿಮಾಗಳಲ್ಲಿ ಸಹ ನಟಿಸಿರುವ ನಟಿ ಹರಿಪ್ರಿಯಾ ಅವರು ಕನ್ನಡ ನಟ ಆಗಿರುವ ವಸಿಷ್ಠ ಸಿಂಹ ಅವರನ್ನ ಮದುವೆಯಾಗಿರುತ್ತಾರೆ. ಎರಡನೆಯದಾಗಿ ಬಿಗ್ ಬಾಸ್ ಪ್ರೊಮೋದಲ್ಲೇ ತೋರಿಸಿರುವಂತೆ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿರುವ ಭೂಮಿಕಾ ಬಸವರಾಜ್ ಅವರು ಸಹ ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇನ್ನು ಮೂರನೆಯದಾಗಿ ನಟಿ ನಭಾ ನಟೇಶ್. ಹೌದು, ಇವರು ಸಹ ಬಿಗ್ ಬಾಸ್ ಪ್ರೊಮೋದಲ್ಲಿ ಕಾಣಿಸಿಕೊಂಡಿದ್ದು, ಇವರು ವಜ್ರಕಾಯ ಸಿನಿಮಾದ ಮೂಲಕ ಬೆಳ್ಳಿ ತೆರೆಗೆ ಕಾಲಿಟ್ಟವರು. ನಂತರ ಇವರು ಕನ್ನಡ ಹಾಗೂ ತೆಲುಗು ಸಿನಿಮಾಗಳಲ್ಲಿ ಸಹ ಅಭಿನಯಿಸಿರುತ್ತಾರೆ. ಸೊ ಈ 3 ಸ್ಪರ್ಧಿಗಳು ಬಿಗ್ ಬಾಸ್ಗೆ ಬರುತ್ತಿರುವುದು ಕನ್ಫರ್ಮ್ ಆಗಿದ್ದು, ಇನ್ನುಳಿದ ಆ 5 ಸ್ಪರ್ಧಿಗಳು ಯಾರು ಎಂದು ಅಂದಾಜಿಸುವುದಾದರೆ, ಮೊದಲನೆಯದಾಗಿ ನಟಿ ಪ್ರೇಮ, ಎರಡನೆಯದಾಗಿ ಅಕ್ಷಯ್ ನಾಯಕ್ ಅಥವಾ ಕಿರಣ್ ರಾಜ್, ಮೂರನೆಯದಾಗಿ ಸತ್ಯ ಧಾರಾವಾಹಿ ಖ್ಯಾತಿಯ ನಟಿ ಗೌತಮಿ ಜಾಧವ್, ನಾಲ್ಕನೆಯದಾಗಿ ನಟ ಪಂಕಜ್, ಐದನೆಯದಾಗಿ ಭಾವನಾ ಮೆನನ್ ಇರಬಹುದು ಎಂದು ಅಂದಾಜಿಸಲಾಗಿದೆ. ಆದ್ದರಿಂದ ಬಿಗ್ ಬಾಸ್ಗೆ ಎಂಟ್ರಿ ಕೊಡುತ್ತಿರುವ ಈ ಸ್ಪರ್ಧಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ please like, share and subscribe to my YouTube channel.